ರಾಜ್ಯದಲ್ಲಿ ಬಿರುಸು ಪಡೆದುಕೊಂಡ ಜಾತಿ ಗಣತಿ ಸಮೀಕ್ಷೆ ವೇಳೆ ಶಿಕ್ಷಕರಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಸವಾಲಾಗ್ತಾರೆ. ರಾಜ್ಯದಲ್ಲಿ ಬಿರುಸು ಪಡೆದುಕೊಂಡಂತಹ ಜಾತಿ ಗಣತಿ ಸಮೀಕ್ಷೆಯ ವೇಳೆ ಶಿಕ್ಷಕರಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಸವಾಲುಗಳು ಎದುರಾಗ್ತಾನೆ ಇವೆ. ಒಂದ್ ಕಡೆ ಸರ್ವರ್ ಸಮಸ್ಯೆ, ಇನ್ನೊಂದ್ ಕಡೆ OTT problem, ಹಾಗೆ ಅಡ್ರೆಸ್ ಸಮಸ್ಯೆ. ಜಾತಿ ಗಣತಿಯನ್ನ ಪೂರ್ಣಗೊಳಿಸಲು ಇದೀಗ ಅಕ್ಟೋಬರ್ 7 ಡೆಡ್ ಲೈನ್ ಅನ್ನ ನೀಡಲಾಗಿದೆ. ಅಕ್ಟೋಬರ್ 7ಕ್ಕೆ ಮುಗಿಸಬೇಕು ಅಂತ. ಆದ್ರೆ ಗಡುವು ವಿಸ್ತರಣೆಗೆ ಪಟ್ಟನ್ನ ಹಿಡಿದಿದ್ದಾರೆ. ಆದ್ರೆ ಒಪ್ಪದಂತಹ ಸಿಎಂ ಸಿದ್ದರಾಮಯ್ಯನವರು ಗಡುವು ವಿಸ್ತರಣೆ ಇಲ್ಲ, ದಿನಕ್ಕೆ 10% ಸಮೀಕ್ಷೆ ಟಾರ್ಗೆಟ್ ಅನ್ನ ಮಾಡಲಾಗಿದೆ. ಸಮೀಕ್ಷೆ ವೇಳೆ ಶಿಕ್ಷಕರಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಸವಾಲುಗಳು ಎದುರಾಗ್ತಾನೆ ಇದೆ. ಒಂದ್ ಕಡೆ ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಒಂದ್ ಕಡೆ OTT ಸಮಸ್ಯೆ, ಹಾಗೆ ಅಡ್ರೆಸ್ ಸಮಸ್ಯೆ, ಇದೆಲ್ಲ ಕೂಡ ಸಮಸ್ಯೆಗಳಿದೆ. ಆದ್ರೂ ಕೂಡ ಜಾತಿ ಗಣತಿಯನ್ನ ಅಕ್ಟೋಬರ್ 7ರ ಒಳಗಡೆ ಒಂದೇನು ಪೂರ್ಣಗೊಳಿಸಬೇಕು, ಗಡುವು ವಿಸ್ತರಣೆಗೆ ಯಾವುದೇ ರೀತಿಯಾಗಿರುವಂತಹ ಅವಕಾಶವನ್ನ ಕೊಡೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಕೆಲಸ socio educational survey of all the people of the 7 crore people of the Karnataka population. ಅವ್ರದ್ದು 4 ದಿನ ಸ್ವಲ್ಪ ತಾಂತ್ರಿಕ ದೋಷ ಸಮಸ್ಯೆಗಳಿಂದ 22, 23, 24, 25 ಸರ್ವೆ ಕಾರ್ಯ ಕುಂಠಿತ ಆಗಿತ್ತು. ಈ ತಾಂತ್ರಿಕ ಸಮಸ್ಯೆಗಳೆಲ್ಲ ಜಿಲ್ಲಾಧಿಕಾರಿಗಳೇ ಹೇಳೋ ಪ್ರಕಾರ 90ಕ್ಕಿಂತ ಹೆಚ್ಚು ಪರ್ಸೆಂಟು ಪರಿಹಾರ ಆಗಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ. ನಾನು ಕಮಿಷನ್ನವ್ರಿಗೂ ಕೂಡ ಹೇಳಿದ್ದೀನಿ, ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸೆಕ್ರೆಟರಿಗೂ ಕೂಡ ಹೇಳಿದ್ದೀನಿ. ಏನೇನು ತೊಡಕುಗಳಿದ್ದಾವೆ ಆ ತೊಡಕುಗಳನ್ನೆಲ್ಲ ಕೂಡಲೇ ನಿವಾರಣೆ ಮಾಡಬೇಕು. ನಿವಾರಣೆ ಆಗ್ತವೆ ಅಂತಕ್ಕಂಥ ಇವತ್ತು ಒಳಗಡೆ ಎಲ್ಲ ನಿವಾರಣೆ, ಎಲ್ಲ 100% ಸಮಸ್ಯೆಗಳೆಲ್ಲ ಬಗೆಹರಿತವೆ. ಇವತ್ತಿನಿಂದ ಸರ್ವೆ ಕೆಲಸ ಚುರುಕಾಗಿ ಆಗ್ತದೆ. ನಾವೇನು ನಿರೀಕ್ಷೆ ಮಾಡಿದ್ದೋ ಆ ನಿರೀಕ್ಷೆಗೆ ಅನುಗುಣವಾಗಿ ಆಗ್ತದೆ. ನಾವು 22 ಸೆಪ್ಟೆಂಬರ್ರಿಂದ ಅಕ್ಟೋಬರ್ 7ರೊಳಗಡೆ ಈ ಸರ್ವೆ ಕೆಲಸ ಮುಗಿಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೋ. ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಕೂಡ ತೀರ್ಮಾನ ಮಾಡಿತ್ತು. ಆದರೆ ಈ 4 ದಿನಗಳು ಏನು ಸರಿಯಾದ ರೀತಿಯಲ್ಲಿ ಸರ್ವೆ ನಡೆದಿಲ್ಲ. ಅವುಗಳನ್ನು ಉಳಿದಂಥ ದಿನಗಳಲ್ಲಿ ಕವರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸರ್ವೆ.
ಹಾಗೆ ಜಾತಿ ಗಣತಿಗೆ ಒಂದು ಸಾಕಷ್ಟು ಒಂದು ಏನು ಸಮೀಕ್ಷೆಯ ವೇಳೆ ಸವಾಲುಗಳು ಎದುರಾಗ್ತಾನೆ ಇವೆ. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾನೆ ಇದೆ. ಸಮಸ್ಯೆಗಳ ಸರಮಾಲೆಗಳೇ ಇದೆ ಈ ಒಂದು ಜಾತಿ ಗಣತಿಗೆ. ಹಾಗೆ ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು, ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಇದೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ. ಜಾತಿ ಗಣತಿಗೆ ಆರಂಭದಲ್ಲೇ ವಿಘ್ನಗಳು ಎದುರಾಗ್ತಾ ಇವೆ. ನೂರೆಂಟು ಗೊಂದಲಗಳು, ಅದರ ಜೊತೆಗೆ ಗೋಜಲ್ಗಳು ಎಲ್ಲವೂ ಕೂಡ ಸಮಸ್ಯೆಗಳು ಎದುರಾಗ್ತಾನೆ ಇದೆ. ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಪ್ರಾಬ್ಲಮ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಆ ಒಂದು ಜಾತಿ ಗಣತಿಗೆ ಆರಂಭದಲ್ಲೇ ವಿಘ್ನಗಳು ಎದುರಾಗ್ತಾ ಇದೆ. ಸಮಸ್ಯೆಗಳ ಸರಮಾಲೆನೇ ಇದೆ. ಜಾತಿ ಗಣತಿಯನ್ನು ಸ್ಟಾರ್ಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಸಮಸ್ಯೆಗಳ ಸರಮಾಲೆನೇ ಹುಟ್ಕೊಳ್ತವೆ. ಒಂದ್ ಕಡೆ ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು, ಇನ್ನೊಂದ್ ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದು, ಇಂಥ ಒಂದು ನೂರೆಂಟು ಗೊಂದಲ ಗೋಜಲ್ಗಳು ಎದುರಾಗ್ತಾನೆ ಇವೆ. ಹಾಗೆ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಒಂದೊಂದು ಪ್ರಾಬ್ಲಮ್ಗಳು ಸೃಷ್ಟಿಯಾಗ್ತಾನೆ ಇದೆ. ಈ ಒಂದು ಜಾತಿ ಗಣತಿಯ ಒಂದು ಏನೋ ಗಣತಿಗೆ ಅಂತ ಆರಂಭ ಮಾಡುವಂತ ನಿಟ್ಟಿನಲ್ಲಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾಗಿರುವಂತಹ ಗೊಂದಲ ಗೋಜಲ್ಗಳು, ಪ್ರಾಬ್ಲಮ್ಗಳು, ನೆಟ್ವರ್ಕ್ ಸಮಸ್ಯೆಗಳು, ಹಾಗೆ ಒಂದು OTT ಸಮಸ್ಯೆಗಳಾಗಿರ್ಬೋದು, ಸರ್ವರ್ ಸಮಸ್ಯೆ ಆಗಿರ್ಬೋದು, ಹೀಗೆ ಹಲವು ಸಮಸ್ಯೆಗಳು ಎದುರಾಗ್ತಾನೆ ಇದೆ. ಸಮಸ್ಯೆಗಳ ಸರಮಾಲೆಗಳೇ ಇಲ್ಲಿ ಎದುರಾಗ್ತಾ ಇದೆ.